ನಮಸ್ಕಾರ, ಶುಭೋದಯ. ಹಾಯ್.
ಬಾಯ್. ರೇಣು,
ನಮಸ್ಕಾರ, ಶುಭೋದಯ.
ಶುಭೋದಯನ? ಮಧ್ಯಾಹ್ನ ತಾನೇ ಆಗ್ಲೇ.
ಗೊತ್ತಿಲ್ಲ, ಇದೆಲ್ಲ ಕರೆಕ್ಷನ್ ಮಾಡ್ಕೊಬೇಕಾಯ್ತೈತೆ.
ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಮಧ್ಯಾಹ್ನ ಆಗ್ಬಿಟ್ಟೈತೆ, ಈಗ ಹೊರಗಡೆ ಹೋಗ್ತಾ ಇದ್ದೀವಿ ಬಾಯ್ ಕಡೆ.
ನಿನ್ನ ಅಂಬ್ರಾಳನೆ ಅಡ್ಡ ಬರ್ತದ, ಹೋಗ್.
ಮಳೇಲಿ ವಿಡಿಯೋ ಮಾಡೋದಕ್ಕೆ ಆಗ್ತಾ ಇಲ್ಲ.
ನೀನೊಬ್ಳು ಬಾ. ಅಂಕಲ್, ಸಂತೋಷ್ ಅಂಕಲ್, ಹೆಲ್ಪ್ ಮಾಡಿ. ಹಾಯ್ ಮಾಡಿ. Hi hi
ಹಂಗ ಹಾಯ್ ಮಾಡೋದು.
hi hi.
Famous ಮಾಡ್ತೀನಿ, ಫೇಮಸ್ ಮಾಡ್ತೀನಿ.
ಫೇಮಸ್ ಮಾಡ್ತಾರಂತೆ.
ಕಿವಿನೇ ಕೇಳಿಸಲ್ಲ. ಓ
ಜೆಮ್ಸ್.
ಪರವಾಗಿಲ್ಲ,
ಅದಕ್ಕೆ ಫೋನೇ ಬೇಕಾ ಮುಚ್ಕೊಳಕ್ಕೆ ಮುಖನ?
ಕೈಯಲ್ಲಿ ಮುಚ್ಕೋಬೋದು ತಾನೆ. ಆಯ್ತಾ, ಇಸ್ಕೊಂಡಾ?
ಅವನು ಬ್ಲಾಗ್ ಮಾಡ್ತಾನೆ. ಇಸ್ಕೊಂಡಿದ್ದ.
ವ್ಲಾಗ್ ಮಾಡ್ತೀರಾ?
ಯೂಟ್ಯೂಬಲ್ಲಿ ಕಳಿಸ್ತೇನೆ ನಾನು ನಿಜ.
ಹಾ, ಯೂಟ್ಯೂಬಲ್ಲಿ ಹಾಕ್ತೀನಿ.
ನಾನು ಹಾಕ್ತೀನಿ ಯೂಟ್ಯೂಬಲ್ಲಿ.
ಸ್ಮೈಲ್ ಕೊಡಿ ಚೆನ್ನಾಗಿ. ಬಾಯ್. ಏನ್ ಮಾಡಿದ್ರಿ ವ್ಲಾಗ್ ಮಾಡುವಾಗ? ಮತ್ತೆ
ಏನಾದ್ರೂ ಮಾತಾಡೋದು. ಇಷ್ಟೊಂದು ಹಾಕ್ಬಾರ್ದು ವಿಡಿಯೋ.
ನನಗೆ ಹಿಂಸೆ ಕೊಟ್ಟಿರ್ತಾರೆ ಅವಾಗಿಂದ.
ಏಕೆ?
ನಾನೇ ಹಿಂಸೆ ಕೊಟ್ಟೆ.
ವ್ಲಾಗ್ ವ್ಲಾಗ್ ಅಂತ.
ಮಳೆಯಲ್ಲೂ ಚಾಕ್ಲೇಟ್ ತರಕ್ ಮಳೆ ಕರ್ಕೊಂಡ್
ಅದು ಛತ್ರಿ ಹಿಡಿಯಕ್ ಬೇರೆ ಬೇಕು ಪಾಪ ಅವರು.
ಅವನ್ ನಂಗೆ ಛತ್ರಿ ಹಿಡ್ಕೊಡಿಲ್ಲ. ಮುಖ ತೋರ್ಸು ಒಂಚೂರು.
ನಾವೆಲ್ಲ
ಡೌ ಮಾಡ್ತಾವನೆ.
ಡವರಾಜ.
ಅವರಿಂದ ಬಂದಿರೋ
ನಾ ನಾನ್ ಡೌ ಮಾಡಲ್ಲ.
ಈಗ ಇಲ್ಲಿ ಏನ್ ಎಪಿಸೋಡ್ ಮಾಡ್ತಾ ಇದೀರಾ?
ನಿಮ್ನೆ.
ನನ್ನನ್ನು ತೋರ್ಸೋದಕ್ಕ? ಹಂಗ ಹೇಳಿದ್ರೆ ನಾನು ನೀಟಾಗಿ ರೆಡಿಯಾಗಿ ಒಳ್ಳೆ ಬಟ್ಟೆ ಗಿಟ್ಟೆ ಹಾಕೊಂಡೆಲ್ಲ ಬರ್ತೀನ.
ಹ್ಞೂ, ಇವಾಗೇನು ಹುಚ್ಚರು ಥರ ಬಂದಿದ್ದೀರಾ?
ಆಬ್ವಿಯಸ್ಲಿ.
ಒಪ್ಕೊಂಡ್ರಲ್ಲ.
ಅಲ್ಲ, ಇರೋದನ್ನ ಒಪ್ಕೋತೀನಿ ನಿಮ್ ತರ.
ಗೇಮ್ ಅಲ್ಲ, ಆಡೋ ಒಂದು ಗೇಮ್ಗೆ ಇಷ್ಟೆಲ್ಲ ಸರ್ಕಸ್ ಮಾಡ್ತಿದ್ದಾರೆ.
ಹಾ, ಯಾವ ಗೇಮ್?
ಪಾಯ್ಸನ್ ಗೇಮ್ ಅಂತ.
ಪಾಯ್ಸನ್ ಗೇಮ್
ಏ, ನಾನು ಹೇಳೇ ಇರ್ಲಿಲ್ಲ, ಇವನು ಹೇಳ್ಬಿಟ್ಟ.
ಅಂದ್ರೆ ಅರ್ಥ ಆಗಲ್ಲ, ಯಾವ ತರ?
ಜೆಮ್ಸ್ ಪಾಯ್ಸನ್.
ಪಾಯ್ಸನ್ ಈಗ ಇನ್ಸ್ಟಾ ಅಲ್ಲಿ ನೋಡಿರ್ಲಿಲ್ವಾ? ಟ್ರೆಂಡಿಂಗ್ ಅಲ್ಲಿ ಇತ್ತಲ್ಲ.
ನೋಡಿಲ್ಲ ನೋಡಿಲ್ಲ.
ಏ ರೇಣು, ಸ್ವಲ್ಪ ನನ್ನ ವ್ಲಾಗಲ್ಲಿ ಮುಖ ತೋರಿಸು.
ನಾನು ಚೆನ್ನಾಗಿಲ್ಲ.
ರೆಸ್ಪಾನ್ಸೇ ಮಾಡಲ್ಲ. ಇವಾಗ ಮನೆ ಹತ್ರ ಬಂದಿದ್ದೀವಿ ತಗೊಂಡು. ಇನ್ನೇನು ವ್ಲಾಗ್ ಸ್ಟಾರ್ಟ್ ಮಾಡಿದೆ, ಸಾರಿ ಸ್ಟಾರ್ಟ್ ಆಗಿದೆ.
ಇನ್ನೇನು ಗೇಮ್ ಏನು ಗೇಮ್ ಆಡ್ತಾ ಇದ್ದೀವಿ ಅಂತ ಹೇಳ್ತೀನಿ. ಇನ್ನೇನು ಸ್ಟಾರ್ಟ್ ಮಾಡಿಬಿಡ್ತೀವಿ ಗೇಮ್ ಯಾವುದು ಅಂತ. ಆ್ಯಕ್ಚುಲಿ ಗೇಮ್ ನಾನು ಮತ್ತು ವೇಣು ಆಡ್ಬೇಕು ಅಂದ್ಕೊಂಡಿದ್ವಿ. ನಮ್ಮಪ್ಪ ಹೇಳಿದ್ರು ನಾನು ಆಡ್ತೀನಿ ಅಂತ. ಸೊ ಈಗ ನಮ್ಮಪ್ಪನ ಜೊತೆ ಗೇಮ್ ಸ್ಟಾರ್ಟ್ ಮಾಡ್ತೀನಿ. ಯಾರು ವಿನ್ ಆಗ್ತಾರೆ ಅಂತ ನೋಡೋಣ ಬನ್ನಿ. ಇವಾಗ ಗೇಮ್ ಸ್ಟಾರ್ಟ್ ಮಾಡ್ತೀವಿ. ನೋಡೋಣ ಯಾರು ವಿನ್ ಆಗ್ತಾರೆ ಅಂತ. ನನಗೆ ನಮ್ಮ ಅಪ್ಪಂಗೆ ಕಾಂಪಿಟೇಷನ್. ನೋಡೋಣ ಯಾರು ವಿನ್ ಆಗ್ತಾರೆ, ಬನ್ನಿ. Start the game.
ಕಣ್ಮುಚ್ಚ.
No cheating.
ಹ್ಞೂ, ತೆಗಿ.
ತೋರಿಸ್ಬಿಟ್ಟಿಡ್ಬೇಕು.
ಹಾಂ, ತೋರಿಸಿ.
ಕಣ್ಣು.
ನಾನು ಮುಚ್ಚ.
ಹಾಂ, ನೀನು ಕಣ್ಣು ಮುಚ್ಕೋಬೇಕು.
ಹ್ಞೂ
ಹ್ಮ್.
ಹ್ಞೂ ಈಗ
ಒಂದೊಂದೇ ತಗೊಂಡು ಬಾಯಿಗೆ ಹಾಕೋಬೇಕು.
ಯಾವ್ದಾದ್ರು.
ಹಾಂ, ಆದರೆ ನಾನು ಟಚ್ ಮಾಡಿರೋದನ್ನ ತಿಂದರೆ ಅದು ಪಾಯ್ಸನ್ ಅಂತ.
ಹ್ಞೂ ಹ್ಞೂ
ನೀನು ಔಟ್ ಆಗ್ತೀಯ.
ಔಟ್ ಆಗ್ತೀನಿ.
ಹ್ಞೂ,
ನಾನು ಇದನ್ನೇ ತಗೊಂಡು ಬಾಯಿಗೆ ಹಾಕಿ.
ಆಯಿತು. ಹ್ಮ್.
ಈಗಿರೋದು. ಹ್ಞೂ, ಸಿಗಾಕೊಂಡ ನಾನೇ. ಇನ್ನೇನು ಅದು ನಾನು ಮುಟ್ಟಿದ್ದೀನಿ ಇನ್ನು. ಹ್ಞೂ, ನೀನು ತಿನ್ನುವ ಸಿಗಾಕೊಂಡ. ನಾನು ಒಂದು ದಿವಸ ಔಟ್ ಮಾಡ್ತೀನಿ.
ನೆಕ್ಸ್ಟ್ ಬೇರೆ ಗೇಮ್ ಮಾಡೋಣ, ಬೇರೆ ಗೇಮ್ ನೋಡು.
ಹಾಂ.
ಫೈನಲಿ ಇದು ವಿನ್ನರ್ಸ್ ಯಾರು ಅಂತ ಅನೌನ್ಸ್ ಮಾಡೋಕ್ಕೆ ಆಗಲ್ಲ. ಯಾಕಂದರೆ ಅಪ್ಪ ಸೆಲೆಕ್ಟ್ ಮಾಡಿದ್ದು, ನಾನು ಸೆಲೆಕ್ಟ್ ಮಾಡಿದ್ದು ಎರಡೂ ಲಾಸ್ಟ್ವರೆಗೂ ಹಾಗೆ ಇತ್ತು. ಸೊ ಅದರಲ್ಲೇ ಗೊತ್ತಾಗುತ್ತೆ ನಾನು ಸೆಲೆಕ್ಟ್ ಮಾಡಿದ್ದು, ನಾವು ಅಪ್ಪ ಸೆಲೆಕ್ಟ್ ಮಾಡಿದ್ದು, ಅದರಲ್ಲೇ ಗೊತ್ತಾಗ್ಬಿಡುತ್ತೆ. ಸೊ ಈ ಗೇಮ್ಗೆ ವಿನ್ನರ್ ಯಾರು ಅಂತ ಹೇಳೋಕ್ಕೆ ಆಗ್ತಾಯಿಲ್ಲ. ಇಬ್ಬರು ವಿನ್ನರ್ಸ್ ತೊಗೊಬಿಡ್ಬೇಕು ಅಂದ್ಕೊಂಡಿದ್ದೀವಿ. ನಾವು ಅಪ್ಪನ ಜೊತೆ ಆಡಿರೋದ್ರಿಂದ ಇಬ್ಬರು ವಿನ್ನರ್ಸ್ ತೊಗೊಳ್ಳೋಣ ಅಂತ. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.